ಇನ್ನು ಅಪ್ರಾಪ್ತರ ಕೈಗೆ ವಾಹನ ಕೊಡುವ ಮುನ್ನ ಬಹಳ ಎಚ್ಚರದಿಂದಿರಬೇಕಾಗತ್ತೆ. ದ್ವಿಚಕ್ರ ವಾಹನ ಚಲಾಯಿಸಿ ಇಲ್ಲೊಬ್ಬ ಅಪ್ರಾಪ್ತ ಸಿಕ್ಕಿಬಿದ್ದಿದ್ದಾನೆ. ಬಾಲಕನ ಪೋಷಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ಮದ್ದೂರು ನ್ಯಾಯಾಲಯದಿಂದ ಈ ದಂಡದ ಆದೇಶ ಹೊರಗೆ ಬಂದಿದೆ. ಮದ್ದೂರು ಸಂಚಾರಿ ಠಾಣೆಯಲ್ಲಿ ಬೈಕ್ ಪ್ರಕರಣ ಇದು ದಾಖಲಾಗಿದೆ. ನೋಡಿ, ಕಾನೂನು ಕಟ್ಟಳೆಗಳು ಅಂದಾಗ ಜನಸಾಮಾನ್ಯರಿಗೆ ಇದು ತಲುಪಬೇಕಾಗತ್ತೆ. ದ್ವಿಚಕ್ರ ವಾಹನ ಸವಾರರು ಅಂದ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರ್ತವೆ, ಅವುಗಳ ಪಾಲನೆ ಅನ್ನೋದು ಬಹಳ ಮುಖ್ಯ. ಅಪ್ರಾಪ್ತರ ಕೈಗೆ ವಾಹನ ಕೊಡುವ ಮುನ್ನ ಬಹಳ ಎಚ್ಚರದಿಂದಿರಬೇಕಾಗತ್ತೆ. ಈ ದಿನಗಳಲ್ಲಿ ಬಹುತೇಕ ಬೆಂಗಳೂರು ನಗರ ಪ್ರದೇಶ ಅಂದ್ಕೊಳ್ಳಿ ಅಥವಾ ಗ್ರಾಮಾಂತರ ಭಾಗದಲ್ಲಿ ಹದಿನೆಂಟು ವಯಸ್ಸಾಗಿಲ್ದಿದ್ರೂ ಕೂಡ ಬೈಕ್ ಸಂಚಾರವನ್ನು ಅಪ್ರಾಪ್ತರು ಮಾಡ್ತಿರ್ತಾರೆ. ನೋಡಿ, ಇಂಥ ಸಂದರ್ಭದಲ್ಲಿ ಪೋಷಕರು ಬಹಳ ಎಚ್ಚರದಿಂದಿರಬೇಕು. ಅಪಾಯ ಕಟ್ಟಿಟ್ಟ ಬುತ್ತಿ. ಯಾಕಂತ ಹೇಳಿದ್ರೆ ಬಹುತೇಕರು ಹೆಲ್ಮೆಟನ್ನೇ ಧರಿಸೋದಿಲ್ಲ. ಅಪ್ರಾಪ್ತರು ಬೈಕ್ ಓಡಿಸುವಾಗ ಆ ಸಂಚಾರಿ ನಿಯಮಗಳ ಪಾಲನೆ ಅನ್ನೋದಾಗೋದಿಲ್ಲ. ಮೊದಲನೇದಾಗಿ ಅಪ್ರಾಪ್ತರ ಕೈಗೆ ಬೈಕನ್ನು ಕೊಡೋದೇ ಮಹಾ ಅಪರಾಧ. ಸೊ ಈಗ ನೋಡ್ತಾ ಇದ್ದೀರಿ, ಬಾಲಕರ ಪೋಷಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ದ್ವಿಚಕ್ರ ವಾಹನ ಚಲಾಯಿಸಿ ಅಪ್ರಾಪ್ತನೊಬ್ಬ ಮದ್ದೂರು ಭಾಗದಲ್ಲಿ ಸಿಕ್ಕಿ ಬಿದ್ದ ಪರಿಣಾಮ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ. ತಪಾಸಣೆ ಪೊಲೀಸರ ಕೈಗೆ ಸಿಕ್ಕಿಬಿದ್ರೆ ಜೇಬಿಗೆ ಭಾರೀ ಮೊತ್ತದ ದಂಡ ಬೀಳುತ್ತೆ ಅನ್ನುವಂಥ ಎಚ್ಚರ ಪೋಷಕರಿಗೂ ಕೂಡ ಇರಬೇಕಾಗತ್ತೆ. ದ್ವಿಚಕ್ರ ವಾಹನ ಚಲಾಯಿಸಿ ಸಿಕ್ಕಿಬಿದ್ದ ಅಪ್ರಾಪ್ತ ಬಾಲಕನ ಪೋಷಕರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡ ವಿಧಿಸಲಾಗಿದೆ. ಮದ್ದೂರು ನ್ಯಾಯಾಲಯದಿಂದ ದಂಡದ ಆದೇಶ ಬಂದಿರುವಂಥದ್ದು. ಮದ್ದೂರು ಸಂಚಾರಿ ಠಾಣೆಯಲ್ಲಿ ಬೈಕ್ ಪ್ರಕರಣ ದಾಖಲಾಗಿದೆ. ಜೊತೆಗೆ ಪೋಷಕರಿಗೆ ಮತ್ತೊಮ್ಮೆ ವಾಹನ ನೀಡದಂತೆ ಖಡಕ್ ಎಚ್ಚರಿಕೆಯನ್ನು ನ್ಯಾಯಾಲಯದಲ್ಲಿ ನೀಡಲಾಗಿದೆ. ಜುಲೈ ಮೂರರಂದು ಮದ್ದೂರಿನಲ್ಲಿ, ಅಂದರೆ ಮೈಸೂರು ಬೆಂಗಳೂರು ಹೈವೇಯಲ್ಲಿ ತಪಾಸಣೆಯ ವೇಳೆಯ ಸಂದರ್ಭದಲ್ಲೇ ಪೊಲೀಸರ ಕೈಗೆ ಈ ಅಪ್ರಾಪ್ತ ಬಾಲಕ ಚಾಲನೆ ಮಾಡುವುದು ಪತ್ತೆಯಾಗಿದೆ. ಈ ಬಗ್ಗೆ ಮದ್ದೂರು ಸಂಚಾರಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಪ್ರಕರಣದ ವಿಚಾರಣೆ ನಡೆಸಿದ ನ್ಯಾಯಾಧೀಶರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ದಂಡವನ್ನು ವಿಧಿಸಲಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.